ಕರ್ನಾಟಕ ದ್ರಾಕ್ಷಿ ಮತ್ತು wine ಬೋರ್ಡ್ ನಿರ್ದೇಶನದಲ್ಲಿ ಖಾಸಗಿ ಸಂಸ್ಥೆಗಳ ಸಹಕಾರದಲ್ಲಿ ಬೃಹತ್ ದ್ರಾಕ್ಷಾರಸ ಪ್ರದರ್ಶನ ಮತ್ತು ಮಾರಾಟ ಮೇಳ ಮಂಗಳೂರಿನ ಬಲ್ಲಾಳ್ಬಾಗ್ನಲ್ಲಿರುವ ರೋಹನ್ ಸಿಟಿ ಸ್ಕ್ವೇರ್ ಕಟ್ಟಡದಲ್ಲಿ ಗುರುವಾರ ಆರಂಭವಾಗಿದೆ. ಡಿಸೆಂಬರ್ 24ರವರೆಗೆ ಈ wine ಮೇಳ ನಡೆಯಲಿದೆ. ಗುರುವಾರ ಸಂಜೆ ಮೇಳವನ್ನು ರೋಹನ್ ಕಾರ್ಪೊರೇಷನ್ನ ರೋಹನ್ ಮೋಂತೆರೋ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, wine ಮೇಳ ಆಯೋಜಿಸುವುದರಿಂದ ದ್ರಾಕ್ಷಿ ಬೆಳೆಗಾರರಿಗೆ ಪ್ರೋತ್ಸಾಹ ನೀಡಿದಂತಾಗುತ್ತದೆ. ಜನರಿಗೂ ಗುಣಮಟ್ಟದ wine ದೊರೆಯಲಿದೆ ಎಂದರು. ವಿಧಾನ ಪರಿಷತ್ ಮಾಜಿ ಸದಸ್ಯ ಐವನ್ ಡಿಸೋಜ ಮಾತನಾಡಿ, ಈ ಹಿಂದೆ ಜಿಲ್ಲಾಡಳಿತದ ವತಿಯಿಂದ ಕದ್ರಿ ಪಾರ್ಕ್ನಲ್ಲಿ ನಡೆದ wine ಮೇಳ ಆಯೋಜಿಸಲಾಗಿತ್ತು. ಅದರಲ್ಲಿ ರಾಜ್ಯದಲ್ಲೇ ದಾಖಲೆ ಪ್ರಮಾಣದಲ್ಲಿ wine ಮಾರಾಟವಾಗಿದ್ದು, ಮುಂದೆಯೂ ಎಲ್ಲೆಡೆ wine ಮೇಳಗಳು ನಡೆದರೆ ರೈತರಿಗೆ ಅನುಕೂಲವಾಗಲಿದೆ ಎಂದು ಹೇಳಿದರು. ಉದ್ಯಮಿಗಳಾದ ರಮೇಶ್ ನಾಯಕ್, ಸುಧಾಕರ ನಾಯಕ್ ಮತ್ತಿತರರಿದ್ದರು. ಮೇಳದಲ್ಲಿ ರಾಜ್ಯದ ವಿವಿಧೆಡೆಗಳ wine ತಯಾರಕರ 25ಕ್ಕೂ ಅಧಿಕ ಸ್ಟಾಲ್ಗಳನ್ನು ಹಾಕಲಾಗಿದೆ.
ಮಂಗಳೂರಿನಲ್ಲಿ ಇವತ್ತೊಂದು ದೊಡ್ಡ ಮಟ್ಟಿನಲ್ಲಿ ರತ್ನಾಸ್ wine ಗೇಟ್ ಮತ್ತು ರೋಹನ್ ಕಾರ್ಪೊರೇಷನ್ ಅವರ ಸಹಯೋಗದೊಂದಿಗೆ wine ಮೇಳ, ಅಂದರೆ ದ್ರಾಕ್ಷಾರಸ ಮೇಳ ನಡೀತಾ ಉಂಟು. ದ್ರಾಕ್ಷಾರಸ ಅಂತ ಹೇಳಿದರೆ ಒಂಥರ ನಮ್ಮದು ಅಮಲು ಪದಾರ್ಥ ಅಲ್ಲದ ಪೇಯ. ಇದು ನಿಮ್ಮ ಮೆಡಿಕಲ್ ಹಿಸ್ಟ್ರಿಯಲ್ಲಿ ಕೂಡ ಒಂದು ಅಪ್ರೂವ್ಡ್ ಡ್ರಿಂಕ್ ಅಂತ ಹೇಳ್ಬೋದು. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಅದಿದೆಲ್ಲ ಇದ್ದ ಕಾರಣ ನಮ್ಮ ಇವನ್ ಸ್ತ್ರೀಯರಿಗೂ ಕೂಡ ಒಂದು ಸೌಂದರ್ಯವರ್ಧಕವಾಗಿ ಕುಡಿಯುವಂಥದ್ದು ಕೂಡ ತಪ್ಪೇನಿಲ್ಲ. ಮತ್ತು ಇದರಲ್ಲಿ ಇನ್ನೊಂದು ಏನು ಅಂತ ಹೇಳಿದ್ರೆ, ನಾವು ಕಾನ್ಸೆಪ್ಟನ್ನು ಮೂವ್ ಆ್ಯಂಡ್ ಪಿಕ್ ಥರ ಮಾಡಿಟ್ಟಿದ್ದೇವೆ ಎಲ್ಲರೂ. ಮತ್ತು ನಮ್ಮದೊಂದು ಸ್ಲೋಗನ್ ಥರ ಇಟ್ಟಿದ್ದೇವೆ ನಾವೇನೆಂದರೆ tasting, exhibition and sale. So ಬಂದವರು ಎಲ್ಲರೂ ಟೇಸ್ಟ್ ನೋಡಿ ಅವ್ರಿಗೆ ಇಷ್ಟ ಆಯಿತು ಅಂತಾದರೆ ಮಾತ್ರ ಅವರು ತಕೊಂಡು ಹೋಗುವ ಹಾಗೆ ನಾವು ಮಾಡಿದ್ದೇವೆ. ಅವರವರ ಇಷ್ಟದ ಪ್ರಕಾರ ಅವರ ಆಯ್ಕೆಯನ್ನು ಅವರಿಗೋಸ್ಕರ ಇಟ್ಟಿದ್ದೇವೆ. ಹಾಗೆ ರೆಸ್ಪಾನ್ಸ್ ಒಳ್ಳೆ ಬರ್ತಾ ಉಂಟು.
ಜನಗಳು ಯಾವ ರೀತಿ ಬರ್ತಾ ಇದ್ದಾರೆ?
ಅದೇ ಜನಗಳು ಬರಲಿಕ್ಕೆ ಶುರುವಾಗಿದೆ. ಜನ ಒಳ್ಳೆ ರೆಸ್ಪಾನ್ಸ್ ಅಲ್ಲಿದ್ದಾರೆ. ನಾವು ಪಾಸಿಟಿವಿಟಿ ಹತ್ರ ಹೋಗ್ತಾ ಇದ್ದೇವೆ ಅಂತ ನನಗಾಗ್ತಾ ಉಂಟು.
ಇದೊಂದು christhmasspecial ಆಗಿ ಏನಾದ್ರು ಮಾಡ್ತಿದ್ರೆ?
christhmasspecial ಅಂತ ಹೇಳಿ ಅಲ್ಲದಿದ್ರು, ಇದರಲ್ಲಿ ಈಗ ಕ್ರಿಸ್ಮಸ್ ಮತ್ತೆ ನ್ಯೂ ಇಯರ್ ಬರ್ತಾ ಉಂಟು. ಜನರಿಗೊಂದು ಆಯ್ಕೆಗೊಂದು ಅವರ ನಾವೇನು ಹೇಳ್ತೇವೆ, ಈಗ ಏನಿದ್ರು ಡೋರ್ ಸ್ಟೆಪ್ ಅಲ್ಲಿ ಬರ್ತದೆ ಅಂತ ಹೇಳ್ತೇವಲ್ಲ, ಅದೇ ತರ ಅವರಿಗೆ ಯಾವುದೇ ಬ್ರ್ಯಾಂಡಲ್ಲಿ ಇಲ್ಲಿ ಎಷ್ಟು ತುಂಬಾ ವೆರೈಟೀಸ್ ಆಫ್ ಬ್ರ್ಯಾಂಡ್ಸ್ ಇದೆ. ಸೊ ಅವರಿಗೆ ಇಷ್ಟ ಆದ ಬ್ರ್ಯಾಂಡ್ಸ್ ಅನ್ನು ಅವರ ಕಾಲಬುಡದಲ್ಲಿ ಸಿಕ್ಕಿದಾಗೆ ಅವರ ಒಂದು ಫೀಲ್. ಇದರ ಒಟ್ಟಿಗೆ ನಮ್ಗೆ ಏನು ಅಂತ ಹೇಳಿದ್ರೆ, ನಮ್ದು ದ್ರಾಕ್ಷಿ ಬೆಳೆಗಾರರು, ಸೊ ಅವರಿಗೂ ಇದರಿಂದಾಗಿ ಒಂದು ಅವರ ಕೃಷಿಯಲ್ಲಿ ಅವರಿಗೊಂದು ಹೆಲ್ಪ್ ಆಗುವ ರೀತಿಯಲ್ಲಿ ಈ ಮೇಳ ಆಗ್ತಾ ಉಂಟು. ಇದರಲ್ಲಿ ಸಾಧಾರಣ ಒಂದು 15-20 ವೆರೈಟೀಸ್ ಕಂಪನಿಯವರು ಬಂದು ಅವರೊಂದು ಸ್ಟಾಲ್ ಹಾಕಿ ಅವರ ಕಂಪನಿಯಲ್ಲಿ ಅಗೇನ್ ತುಂಬ ವೆರೈಟೀಸ್ ಇದೆ. ಸೊ
ಹೈಯೆಸ್ಟ್ ರೇಟ್ ಇದೆ ಎಷ್ಟು ಇರ್ಬೋದು wine? ತುಂಬಾ ಕಾಸ್ಟ್ಲಿ ಐಡಿಯಾ?
ಇಲ್ಲ, ಐಡಿಯಾ ಇಲ್ಲ.
ಎಷ್ಟು ದಿವಸ ಇದೆ?
ಇದು 4 ದಿವಸ, 21st 24th ವರೆಗೆ ಉಂಟು. ಜನರೆಲ್ಲ ಬಂದು ಎಂಜಾಯ್ ಮಾಡಿ ಅಂತ ಹೇಳ್ತಾ ಇದ್ದೇವೆ.
wine ಗೇಟ್ ಇವರ ಆತಿಥ್ಯದಲ್ಲಿ winefest ಅನ್ನು ಮಂಗಳೂರಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಒಳ್ಳೆಯ ಸಂದರ್ಭ ಮತ್ತು ಒಳ್ಳೆಯ ಸಂಗತಿ ಕೂಡ.
ಬಹುಶಃ wine ಗೇಟ್ ಅವರಿಗೆ wine fest ಅನ್ನು ಮಾಡುವುದರ ಮೂಲಕ ಏನು ಲಾಭ ಆಗ್ತದೆ ಅಂತ ನಾನು ಭಾವಿಸುವುದಿಲ್ಲ. ಆದರೆ ಇದರಿಂದ ಮಂಗಳೂರು ನಗರದಲ್ಲಿ ಇರುವಂತಹ ನಿವಾಸಿಗಳಿಗೆ ಒಂದು ಒಳ್ಳೆಯ wine ಅನ್ನ ಪರ್ಚೇಸ್ ಮಾಡತಕ್ಕಂಥದ್ದು ಶುಭ ಸಂದರ್ಭಗಳಲ್ಲಿ, ಈಗ ಕ್ರಿಸ್ಮಸ್ ಬರ್ತದೆ, ಅನೇಕ ಹ್ಯಾಪನಿಂಗ್ಸ್, ನೀವು ಹೇಳಿದಾಗೆ ಹೊಸ ವರ್ಷ ಬರ್ತದೆ, ಎಲ್ಲ ಸಂದರ್ಭಗಳಲ್ಲಿ ಕೂಡ wine ಅಂತ ಹೇಳುವಂತಹದ್ದು ಪರ್ಮಿಟೆಡ್ ಟು ಡ್ರಿಂಕ್ ಎನಿವೇ. Wine ಅನ್ನು ಯಾವುದು ಸೂಪರ್ ಮಾರ್ಕೆಟ್ ಅಲ್ಲಿಯೂ ಮಾರಾಟ ಮಾಡಬಹುದು. ಆದರೆ ನಮ್ಮ ಕರ್ನಾಟಕದಲ್ಲಿ ಮಾತ್ರ ಒಂದು ಚಿಕ್ಕ ಫೀಸನ್ನು ಕೊಟ್ಟು 1000 ರುಪೀಸ್ ಪರ್ ಇಯರ್ ಏನೋ 10,000 ಇಯರ್ ಗೊತ್ತಿಲ್ಲ, ಕೊಟ್ಟು wine ಅನ್ನು ಸೇಲ್ ಮಾಡಬಹುದು ಅಂತ ಹೇಳಿದರು. wine ಉತ್ಪಾದನೆ ಮಾಡೋದು ಕೂಡ ರೈತರಿಂದಲೇ. ರೈತರು ತಾನು ಬೆಳೆಸಿದ ದ್ರಾಕ್ಷವನ್ನು ಉಪಯೋಗ ಮಾಡಿ ದ್ರಾಕ್ಷದ ರಸವನ್ನು, ದ್ರಾಕ್ಷಿಯ ರಸವನ್ನೇ wine ಅಂತೇಳಿ ನಾವು ಕರೀತೀವಿ. ನಾನು ಸುಮಾರು 20-25 ಮಳಿಗೆಗಳಿಗೆ ಇಲ್ಲಿ ಭೇಟಿ ಕೊಟ್ಟೆ. ಪ್ರತಿಯೊಂದು ಮಳಿಗೆಯಲ್ಲಿ ಕೂಡ ಚಿಕ್ಕಬಳ್ಳಾಪುರದವರಿದ್ದಾರೆ, ಬೆಂಗಳೂರಿನವರಿದ್ದಾರೆ, ತುಮಕೂರಿನವರಿದ್ದಾರೆ. ಈ ರಾಜ್ಯದ ಅನೇಕ wine ಸೇಲ್ ಮಾಡುವವರು ಅವರು ಕೃಷಿಕರಾಗಿ ತನ್ನ ಹೊಲದಲ್ಲಿ ಮಾಡಿದಂತಹ ವೈನಿನ ಮೂಲಕ wine ಅನ್ನು ಪ್ರೊಡ್ಯೂಸ್ ಮಾಡಿ ಈ ಭಾಗದಲ್ಲಿ ತಂದು ಅದನ್ನು ಮಾರಾಟ ಮಾಡ್ತಾರೆ. ಹಾಗಾಗಿ ನಾನು wine ಗೇಟಿನ ರಮೇಶ್ ಅಣ್ಣನಿಗೆ, ನಾವು ರಮೇಶ್ ಅಣ್ಣ ಅಣ್ಣ ಅಂತ ಅಲ್ಲ ಅವರು, ರಮೇಶನಿಗೆ ನಾನು ಶುಭವನ್ನ ಕೋರ್ತೀನಿ. ಈ ಒಂದು ಒಳ್ಳೆಯ ವಿಚಾರವನ್ನು ನೀವು ಜನರ ಮುಂದೆ ಇಟ್ಟಿದ್ದೀರಿ. ಹಿಂದೆ ನಾನು ವಿಧಾನ ಪರಿಷತ್ನ ಶಾಸಕನಾಗಿ ಇರಬೇಕಾಗಿದ್ರೆ ನಾವು ಕದ್ರಿ ಪಾರ್ಕ್ನಲ್ಲಿ ಇಂತಹ ಒಂದು ದೊಡ್ಡ ಮೇಳವನ್ನ ಮಾಡಿತ್ತು. ಅದರಲ್ಲಿ ಬಹುಶಃ ಅಂದಿನ ಸಂದರ್ಭದಲ್ಲಿ ಇಡೀ ಅಂದಿನ ಜಿಲ್ಲಾಧಿಕಾರಿಗಳು ಸಹಿತ ಎ.ಬಿ. ಇಬ್ರಾಹಿಂ ಅವರು ಜಿಲ್ಲಾಧಿಕಾರಿಯಾಗಿದ್ದರು. ಅವರದನ್ನು ಎನ್ಕರೇಜ್ ಮಾಡಿ ಇಡೀ ಕರ್ನಾಟಕ ರಾಜ್ಯದಲ್ಲಿಯೇ ದಾಖಲೆ ಮಟ್ಟದ wine ಸೇಲ್ ಆಗಿರ್ತಕ್ಕಂಥದ್ದು ಕೂಡ ಮಂಗಳೂರಿಗೆ ಅದು ಕೀರ್ತಿ ಹೋಗ್ತದೆ ಅಂತ ಹೇಳುವುದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ.
ಎಲ್ಲರಿಗೂ ನಾನು ಹಬ್ಬದ ಶುಭಾಶಯಗಳನ್ನು ಬೇಡುತ್ತೇನೆ. ಐವನ್ ಮಾತನಾಡಿದಾಗೆ ನನಗೆ ಮಾತನಾಡಲಿಕ್ಕೆ ಬರುವುದಿಲ್ಲ. ಅವರು ತುಂಬಾ ಒಳ್ಳೆಯವಾಗಿ ಮಾತನಾಡ್ತಾರೆ. ಆದರೆ ಅವರು ನನಗೆ ಮೈಕ್ ಕೊಟ್ಟ ಮೇಲೆ ನಾನು ಎರಡು ಶಬ್ದ ಮಾತನಾಡಲೇಬೇಕು. ಡಿಸೆಂಬರ್ 21ರಿಂದ 24ರವರೆಗೆ ಈ ದ್ರಾಕ್ಷಾರಸ ಮೇಳ ಮಾಡಿದ್ದಾರೆ. ಈ ದ್ರಾಕ್ಷಾರಸ ಮೇಳದಿಂದ ನನಗೆ ತುಂಬಾ ಖುಷಿ ಆಯಿತು. ಯಾಕೆಂದ್ರೆ ನಮ್ಮನ್ನು ಈ ಪ್ರಿಮೈಸಸ್ ಅಲ್ಲಿ ಮಾಡಿದ್ರಿಂದ ಈ ಬಿಲ್ಡಿಂಗಿಗೂ ಒಂದು ಒಳ್ಳೆ ಹೆಸರು ಬಂತು. ಹಾಗೆ ನಾನು ನಮ್ಮ ರಮೇಶಣ್ಣ ನನಗೆ ಶುಭವನ್ನು ಹಾರೈಸ್ತೇನೆ. ಮತ್ತೆ ಈ ಪ್ರಾಜೆಕ್ಟ್ ಒಳ್ಳೆ ಕ್ಲಿಕ್ ಆಗಲಿ ಎಂದು ನಾನು ಬೇಡುತ್ತೇನೆ.
ನಂಬರ್ 2, ನಾವು ಈ ದ್ರಾಕ್ಷಾರಸ ಮೇಳ ಮಾಡಿದ್ದಾರೆ. ಈ ದ್ರಾಕ್ಷಾರಸ ಮೇಳದಿಂದ ನಾವು ಖಾಲಿ ಒಂದು ಬಾಟ್ಲು wine ತೆಗೆದುಕೊಂಡು ಎಲ್ಲರಿಗೂ ನಾವು ಒಂದು ಫಾರ್ಮರಿಗೆ ಸಪೋರ್ಟ್ ಮಾಡಿದಾಗೆ ಆಗ್ತದೆ. ದ್ರಾಕ್ಷಾರಸ ಹೇಳಿದರೆ ಖಾಲಿ ನಾವು ದ್ರಾಕ್ಷಾರಸ ಕುಡಿಯೋ ವಿಷಯ ಮಾತ್ರ ಚಿಂತನೆ ಮಾಡಬಾರದು. ದ್ರಾಕ್ಷಾರಸದಿಂದ ಅಲ್ಲಿ ಮಾರುವವರಿಗೂ ಒಂದು ವ್ಯಾಪಾರ ಆಗ್ತದೆ. ದ್ರಾಕ್ಷಾರಸ ಯಾರು ಮಾಡ್ತಾರೆ, ಫಾರ್ಮರ್ ಇದ್ದಾರೆ, ರೈತರಿದ್ದಾರೆ, ರೈತರಿಗೂ ನಾವು ಇಂಡೈರೆಕ್ಟ್ ಸಪೋರ್ಟ್ ಮಾಡಿದಾಗೆ ಆಗ್ತದೆ. ಹಾಗಾಗಿ ನಾನು ಹೇಳುದು, ಈ ದ್ರಾಕ್ಷಾರಸದಿಂದ ಏನು ಲಾಸ್ ಇಲ್ಲ, ಅಂದ್ರೆ ಏನು ತೊಂದರೆ ಇಲ್ಲ. ಹಾಗಾಗಿ ಎಲ್ಲರೂ ದ್ರಾಕ್ಷಾರಸವನ್ನು ಟೇಸ್ಟ್ ಮಾಡಿ, ದ್ರಾಕ್ಷಾರಸದ ರುಚಿಯನ್ನು ಸವಿದು, ಇದರಿಂದ ನಾವು ನಮ್ಗೆ ಎಷ್ಟು ಆಗ್ತದೆ ಆ ಟೈಪ್ ಅಲ್ಲಿ ನಾವು ಸಪೋರ್ಟ್ ಮಾಡಿ, ಎಲ್ಲರಿಗೂ ಒಳ್ಳೇದಾಗಿ ನಾವು ಸಪೋರ್ಟ್ ಮಾಡಿದ್ರೆ ಈ ರೈತರಿಗೆ ಇಂಡೈರೆಕ್ಟ್ ಆಗಿ ಸಪೋರ್ಟ್ ಮಾಡಿದಾಗೆ ಆಗ್ತದೆ. ನಮ್ಮ ರೈತರನ್ನು ನಾವು ಗಟ್ಟಿ ಮಾಡಿದಾಗೆ, ಸ್ಟ್ರಾಂಗ್ ಮಾಡಿದಾಗೆ ಆಗ್ತದೆ. ಹಾಗಾಗಿ ನಾನು ಎಲ್ಲರಿಗೂ ಇದನ್ನು ದ್ರಾಕ್ಷಾರಸ ಮೇಳವನ್ನು ಸಪೋರ್ಟ್ ಮಾಡಿ, ಇದರಲ್ಲಿ wine ಅನ್ನು ಬೈ ಮಾಡಿ, ನಮ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ ಎಂದು ಹೇಳುತ್ತಾ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.